ಇಂದ PUC ತನಕ ಅಜ್ಜಂಪುರದಲ್ಲೇ ನನ್ನ ಶಿಕ್ಷಣವನ್ನು ಮುಗಿಸಿ, ಸೊ BScಯನ್ನು ಹೊಸದುರ್ಗದಲ್ಲಿ ಕಂಪ್ಲೀಟ್ ಮಾಡಿರ್ತೀನಿ. MSc general ಕೆಮಿಸ್ಟ್ರಿಯನ್ನು ಕುವೆಂಪು ಯೂನಿವರ್ಸಿಟಿಯಲ್ಲಿ ಕಂಪ್ಲೀಟ್ ಮಾಡಿ, ಸೊ B.Ed ಭದ್ರಾವತಿಯಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. 16 ವರ್ಷಗಳಿಂದ ಕೂಡ ನಾನು ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಸಾಧನಾ ಅಕಾಡೆಮಿ ಶಿಕಾರಿಪುರ ಯೂಟ್ಯೂಬ್ ಚಾನಲಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ, ಸೊ ಮತ್ತು ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಶಿವಮೊಗ್ಗ, ಸಾಧನಾ ಸ್ಕೂಲ್ ಶಿಕಾರಿಪುರ, ಈ ಮೂರು ಯೂಟ್ಯೂಬ್ ಚಾನಲಲ್ಲಿ ಉಚಿತವಾಗಿರುವಂತಹ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನ ಚಾನಲಲ್ಲಿ, ಸೊ IAS, KAS ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗಾಗಿ ಸೊ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕನಾಗಿ ಅಲ್ಲೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸೊ ಇವತ್ತಿಗೆ ಸರಿಯಾಗಿ 7.5 ವರ್ಷಗಳ ಹಿಂದೆ ಸೊ ನಾನು ಮೈ ಗೌರ್ಮೆಂಟ್ ಅಪ್ಲಿಕೇಶನ್ಸ್, ಸೆಂಟ್ರಲ್ ಗೌರ್ಮೆಂಟ್ನ ಒಂದು ಮೈ ಗೌರ್ಮೆಂಟ್ ಅಪ್ಲಿಕೇಶನ್ಸಲ್ಲಿ ರಿಜಿಸ್ಟರ್ ಮಾಡ್ಕೊತೀನಿ. ಅಲ್ಲಿ ಪ್ರತಿದಿನ ಕ್ವಿಝನ್ನು ಅಟೆಂಡ್ ಮಾಡೋಕ್ಕೆ ಅವಕಾಶ ಇರುತ್ತೆ, ಪ್ಲೆಡ್ಜನ್ನು ತೊಗೊಳಕ್ಕೆ ಅವಕಾಶ ಇರುತ್ತೆ, ಡ್ರಾಯಿಂಗ್ ಕಾಂಪಿಟೇಷನ್ಸು, ಎಲ್ಲ ರೀತಿಯ ಕಾಂಪಿಟೇಷನ್ಸನ್ನು ಸೆಂಟ್ರಲ್ ಗೌರ್ಮೆಂಟ್ ಕಾಂಪಿಟೇಷನ್ಸು ಆನ್ಲೈನ್ ಮೂಲಕ ಕಂಡಕ್ಟ್ ಮಾಡ್ತಾ ಇರುತ್ತೆ. ಸೊ ನಾನು ಇಲ್ಲಿಯವರೆಗೆ 1280 ಕ್ವಿಜ್ಗಳು ಮತ್ತು ಪ್ಲೆಡ್ಜನ್ನು ಕೂಡ ನಾನು ತೊಗೊಂಡಿರ್ತೀನಿ. ಹೈಯೆಸ್ಟ್ ನಂಬರ್ ಆಫ್ ಸರ್ಟಿಫಿಕೇಟ್ಸನ್ನು ಸೆಂಟ್ರಲ್ ಗೌರ್ಮೆಂಟಲ್ಲಿ ನಾನು ಪಡೆದಿರೋದಕ್ಕಾಗಿ ಸೊ ಈ ಎಲ್ಲ ದಾಖಲೆಗಳನ್ನು ಸರ್ಟಿಫಿಕೇಟ್ ಮೂಲಕ ನಾನು ಏನು ಮಾಡ್ತೀನಿ, ಸೊ ರೆಕಾರ್ಡ್ಗೆ ಸಬ್ಮಿಟ್ ಮಾಡ್ತೀನಿ. ಆ ಒಂದು ರೆಕಾರ್ಡ್ಗೆ ಸಬ್ಮಿಟ್ ಮಾಡಿದಾಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ನನ್ನ ಹೆಸರು ಸೆಲೆಕ್ಟ್ ಆಗುತ್ತೆ. ಆ India Book of Records certificates ನನ್ನಲ್ಲಿ ಇದೆ, ನಾನು ನಿಮಗೆ ಅದನ್ನು ತೋರಿಸ್ತೀನಿ. So Elite Book of Records ನನಗೆ ಸಿಗುತ್ತೆ. ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಅಂತೇಳಿ ಸರ್ಟಿಫಿಕೇಟ್ ಸಿಗುತ್ತೆ. Karnataka Achievers Book of Records certificate ಸಿಗುತ್ತೆ. ಅದರ ಜೊತೆಯಲ್ಲಿ High Vibes World Record Achievement certificate ಸಿಗುತ್ತೆ. ಸೊ ಓವರಾಲ್ ಅಚೀವ್ಮೆಂಟ್ಸ್ ಆಗಿ ಸ್ವಾಮಿ ವಿವೇಕಾನಂದ ಪ್ರೈಡ್ ಅಚೀವರ್ಸ್ ಅವಾರ್ಡ್ ಸಿಗುತ್ತೆ. Rabindranath Tagore overall achievement award ಸಿಗುತ್ತೆ. Doctor APJ Abdul Kalam Indian Icon Award ಸಿಗುತ್ತೆ. ಇಷ್ಟೆಲ್ಲ ಸರ್ಟಿಫಿಕೇಟ್ಸ್ಗಳನ್ನು 7.5 ವರ್ಷ ಈಗ ನನ್ನ ಎಜುಕೇಷ್ನಲ್ ಡಾಕ್ಯುಮೆಂಟ್ಸನ್ನು ಸೇರಿ ನಾನು ಸೊ 1,500 ಸರ್ಟಿಫಿಕೇಟ್ಸನ್ನು ನಾನು ನನ್ನ ಜೊತೆಲಿ ಇಟ್ಕೊಂಡಿರ್ತೀನಿ. ಅಷ್ಟು ಸರ್ಟಿಫಿಕೇಟ್ಸನ್ನು ನಾನು ಸಬ್ಮಿಟ್ ಮಾಡಿದಾಗ ಸಂಪನ್ಮೂಲ ವ್ಯಕ್ತಿಯಾಗಿ ನಾನು ಸೇವೆ ಸಲ್ಲಿಸಿ ಒಂದು 40 ಯೂಟ್ಯೂಬ್ ಕ್ಲಾಸಸ್ಸು ಕೂಡ ನಂದು ಸಿಗ್ತಾ ಇದೆ. ಸೊ ಗೂಗಲಲ್ಲಿ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಯಾವ ರೆಕಾರ್ಡ್ಸನ್ನು ಕೂಡ ನೀವು ಚೆಕ್ ಮಾಡಿದರೆ ಗಿರೀಶ್ KV ಅಂತೇಳಿ ಆ ಒಂದು ಮಾಹಿತಿಯನ್ನು ವೆಬ್ಸೈಟಲ್ಲಿ ಪಬ್ಲಿಷ್ ಮಾಡಿರ್ತಾರೆ. ಈ ಎಲ್ಲ ದಾಖಲೆಗೆ ಸೊ ಡೆಲ್ಲಿಯಿಂದ so Environment Protection Commission, so ಇವರಿಂದ ನನಗೆ ಗೌರವಯುತ ಡಾಕ್ಟ್ರೇಟ್ ಕೂಡ ಸಿಕ್ಕಿದೆ. ಸೊ ಈ ಎಲ್ಲ ಮಾಹಿತಿಯನ್ನು ಸಮಾಜದ ಒಂದು ಅಧ್ಯಕ್ಷರ ಮೂಲಕ ಮತ್ತು ಸಮಾಜದ ಬಾಂಧವರ ಮೂಲಕ ಎಲ್ಲ ನನ್ನ ಸ್ನೇಹಿತರಿಗೆ ತಲುಪಲಿ ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನನಗೆ ಈ ಅವಕಾಶವನ್ನು ಕೊಟ್ಟ ಸಮಾಜ ಬಾಂಧವರು, ಅಧ್ಯಕ್ಷರು, ನನ್ನೆಲ್ಲ ಹಿತೈಷಿಗಳಿಗೆ ಮತ್ತು ನಿಮ್ಮೆಲ್ಲರಿಗೂ ಕೂಡ ವಂದನೆಯನ್ನು ಸಲ್ಲಿಸ್ತೀನಿ. ನಿಮಗೆ ನನ್ನ ಎಲ್ಲ ಸರ್ಟಿಫಿಕೇಟ್ಸ್ಗಳು ಕೂಡ ಇಲ್ಲೇ ಇದೆ. ಸೊ ಒಂದೇ ನಿಮಿಷ.
International Book of Records certificates ಈ ಥರದ್ದು ಒಂದು ಬುಕ್ಸ್ ಇದೆ. ಈ ಪುಸ್ತಕದಲ್ಲಿ ನನ್ನ ಹೆಸರನ್ನು ಸೇರ್ಪಡೆ ಮಾಡಿರ್ತಾರೆ. ಸೊ ನೀವು ಗೂಗಲಲ್ಲಿ India Book of Records Girish KV ಅಂತ ಸರ್ಚ್ ಮಾಡ್ಬೋದು, International Book of Records Girish KV ಅಂತ ಸರ್ಚ್ ಮಾಡ್ಬೋದು, ಎಲೈಟ್ ಅಂತ ಸರ್ಚ್ ಮಾಡಿದ್ರು ಮಾಹಿತಿ ಸಿಗುತ್ತೆ. ಕರ್ನಾಟಕ ಅಚೀವರ್ ಬುಕ್ ಸಿಗುತ್ತೆ, ಹೈ ವೈಬ್ಸ್ ರೆಕಾರ್ಡ್ಸಿಗೂ ಸಿಗುತ್ತೆ. ಸೊ ಯೂಟ್ಯೂಬಲ್ಲಿ ಸಾಧನಾ ಅಕಾಡೆಮಿ ಗಿರೀಶ್ KV ಅಂತೇಳಿ ನೀವು ನನ್ನ ಯೂಟ್ಯೂಬ್ ಕ್ಲಾಸಸ್ಸನ್ನು ಕೂಡ ಉಚಿತವಾಗಿ ನೋಡ್ಬೋದು. ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗಾಗಿ ನನ್ನ ಸ್ನೇಹಿತರು ಮಾಡಿರೋ ಚಾನಲಲ್ಲಿ 18 ಲಕ್ಷ ಫಾಲೋವರ್ಸ್ ಇದ್ದಾರೆ. ಅಲ್ಲೂ ಕೂಡ ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗಾಗಿ ಸೊ 2,500 ವೀಡಿಯೋಸ್ಗಳನ್ನು ಉಚಿತವಾಗಿ ಕೊಟ್ಟಿದ್ದಾರೆ. ಆ ಒಂದು ಸಮಾಜ ಸೇವೆ ಕಾರ್ಯಕ್ರಮದಲ್ಲೂ ಕೂಡ ನಾನು ಭಾಗಿಯಾಗಿದ್ದೀನಿ. ಇಲ್ಲೇ ನನ್ನ ಸ್ನೇಹಿತರದ ಕರ್ನಾಟಕ ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಯೂಟ್ಯೂಬ್ ಚಾನಲಲ್ಲೂ ಕೂಡ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. SSLC ವಿದ್ಯಾರ್ಥಿಗಳಿಗಾಗಿ ಸಾಧನಾ ಸ್ಕೂಲ್ ಶಿಕಾರಿಪುರ ಅಂತ ಯೂಟ್ಯೂಬ್ ಚಾನಲ್ ಇದೆ. ಅಲ್ಲೂ ಕೂಡ SSLC ವಿದ್ಯಾರ್ಥಿಗಳಿಗೆ ಉಚಿತವಾದಂತಹ ಒಂದು ಕ್ಲಾಸಸ್ಸನ್ನು ಕೂಡ ಅಪ್ಲೋಡ್ ಮಾಡ್ತಾ ಇದ್ದಾರೆ ನಮ್ಮ ಸ್ನೇಹಿತರ ತಂಡ. ಆ ಒಂದು ಕಾರ್ಯಕ್ರಮದಲ್ಲೂ ಕೂಡ ನಾನು ಭಾಗಿಯಾಗಿದ್ದೀನಿ.
ಸಂತೋಷ್ ಪದವಿ.
World Environment Protection Commission, New Delhi sir. World Environment Protection Commission, New ಡೆಲ್ಲಿಯಿಂದ doctorate ಸಿಗುತ್ತೆ. ಗೌರ್ಮೆಂಟಿಂದ sir, government affiliated to government, NGO ಏನಲ್ಲ. ಪೋದಾರ್ ಶಾಲೆಯಲ್ಲಿ 8 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಹೌದು, ಎಲ್ಲ ಅಲ್ಲೇ ಸೇವೆ ಮಾಡ್ತಾ ಇದ್ದೀನಿ. ಗಣಿತ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.